ಮೊನ್ನೆ ರಾಯಚೂರಿಗೆ ಹೋಗಿದ್ದೆ. ರಾಯಚೂರು ನಮ್ಮ ಸಿಂಧನೂರು ಮಾನವಿನಲ್ಲಿ ಅಲ್ಲಿ ಒಂದು ಕಡೆ ಭತ್ತ ಬೆಳೀತಾರೆ, ಇನ್ನೊಂದು ಕಡೆ ಜೋಳ ಬೆಳೀತಾರೆ. ಜೋಳ ಬೆಳೆದಿರ್ತಕ್ಕಂಥವ್ರು ರೈತರು ಕಳೆದ ಆರು ತಿಂಗಳಿಂದ ಮಾರಾಟ ಆಗಿಲ್ಲ, ಕಳೆದ ಆರು ತಿಂಗಳಿಂದ ಖರೀದಿ ಮಾಡಿಲ್ಲ, ಕನಿಷ್ಠ ಪಕ್ಷ ಒಂದು ಗೋಡೌನ್ ಕಟ್ಟಿಲ್ಲ, ಒಂದು ಟ್ರಾನ್ಸ್ಪೋರ್ಟ್ ಮಾಡಿಲ್ಲ. ಅದು ಕೂಡ ಇವತ್ತು ರೈತರ ಮೇಲೆ ಒಂದು ಹೊರೆಯನ್ನು ಹೊರಿಸಿರ್ತಕ್ಕಂಥದ್ದು. ಇಲ್ಲಿ ಪಾಪ ನಮ್ಮ ಉಸ್ತುವಾರಿ ಮಂತ್ರಿಗಳಿದ್ದಾರಲ್ಲ, ರಾಜ್ಯದ ಕೃಷಿ ಸಚಿವರು, ಏನು ಮಾಡ್ತಿದ್ದೀರಿ ಸ್ವಾಮಿ? ಕುಮಾರಣ್ಣವರು ರೈತರ ಪರವಾಗಿ ಏನೇನು ಮಾಡಬೇಕು ಕೇಂದ್ರದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ತಂದೆ ತಾಯಂದ್ರ ಶಕ್ತಿ ತುಂಬಿಸಿದ್ದೀರಿ, ಮಾಡ್ತಾ ಇದ್ದೀವಿ. ನೀವೇನು ಮಾಡ್ತಿದ್ದೀರಿ? ಏನ್ ಮಾಡ್ತಿದ್ದೀರಿ? ಇದು ನಿರಂತರವಾಗಿ ನೋಡಿ, ಸುಮ್ಮನೆ ಏನೋ ಟೀಕೆ ಮಾಡಬೇಕು, ಇದರಿಂದ ಯಾರು ಹೊಟ್ಟೆ ತುಂಬಲಿಕ್ಕಿಲ್ಲ. ಇವತ್ತು ನೀವೇನಾದರೂ ರಾಜಕಾರಣದಲ್ಲಿ ಈ ಮಟ್ಟಕ್ಕೆ ಬಂದು ಬೆಳೆದು ನಿಂತಿದ್ದೀರಾ ಅಂತಕ್ಕಂಥದ್ದಾದ್ರೆ, ಯಾರ ಆಶ್ರಯವನ್ನ ಪಡೆದು ಇವತ್ತು ನೀವು ರಾಜಕಾರಣದಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ಇಲ್ಲಿವರೆಗೂ ರಾಜಕಾರಣ ಮಾಡ್ತಿದ್ದೀರಿ ಅಂತಕ್ಕಂಥದ್ದನ್ನ ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತಿದೆ. ದಯಮಾಡಿ ಇಂಥ ವಾತಾವರಣಗಳಿಂದ ಇವತ್ತು ನಿಜಕ್ಕೂ ಕೂಡ ರಾಜ್ಯದ ಅಭಿವೃದ್ಧಿ ನಾವು ಕಾಣ್ಲಿಕ್ಕಾಗೋದಿಲ್ಲ. ಮತ್ತೊಂದು ಮಾತನ್ನ ಹೇಳ್ತೇನೆ, ರಾಜ್ಯ ಸರ್ಕಾರಕ್ಕೂ ಕೂಡ ಒಂದು ಮನವಿಯನ್ನ ಮಾಡಬೇಕಾಗ್ತದೆ. ಪಾಪ ಕುಮಾರಣ್ಣವರು ಹೌದಪ್ಪ ಇವತ್ತು ಇಂಡಸ್ಟ್ರೀಸ್ ಮಂತ್ರಿ ಆಗಿದ್ದಾರೆ, ಉಕ್ಕು ಸಚಿವರಾಗಿದ್ದಾರೆ, ಕುಮಾರಣ್ಣವರು ಇಲ್ಲಿ ಯಾವ್ದಾದ್ರು ಇಂಡಸ್ಟ್ರಿ ತಗೋ ಬರ್ಬೋದಲ್ವಾ ಅಂತಕ್ಕಂಥ ಚರ್ಚೆ ಪಾಪ ಮಾಡ್ತೀರಿ. ದಯಮಾಡಿ ರಾಜ್ಯ ಸರ್ಕಾರಕ್ಕೂ ಕೂಡ ಇವತ್ತು ಒಂದು ಜವಾಬ್ದಾರಿ ಇದೆ. ನಮ್ಮ ಜಿಲ್ಲೆಯ ಯುವಕರನ್ನ, ನಮ್ಮ ಜಿಲ್ಲೆಯ ಹೆಣ್ಣು ಮಕ್ಕಳನ್ನ ನಾವು ಸ್ವಾವಲಂಬಿಗಳಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ಮೇಲಿದೆ. ಅವರು ಸ್ವಂತ ಕಾಲ ಮೇಲೆ ನಿಂತು ಸ್ವಾಭಿಮಾನದ ಬದುಕನ್ನ ಕಾಣ್ತಕ್ಕಂಥದ್ದಕ್ಕೆ ಸರ್ಕಾರಗಳು ಸಹಕಾರವನ್ನ ಕೊಡಬೇಕಾಗ್ತದೆ. ಅದಕ್ಕೆ ರಾಜ್ಯ ಸರ್ಕಾರ ದಯಮಾಡಿ ಬನ್ನಿ, ಕೇಂದ್ರದ ಸಚಿವರು ಕುಮಾರಣ್ಣವರು ಮುಕ್ತ ಮನಸ್ಸಿನಿಂದ ನಿಮಗೆ ಸ್ವಾಗತ ಮಾಡ್ತಾರೆ. ಯಾವುದೇ ರಾಜಕಾರಣ ಮಾಡ್ತಕ್ಕಂಥದ್ರ ಅವಶ್ಯಕತೆ ಇಲ್ಲ ನಮಗೆ. ದಯಮಾಡಿ ಬನ್ನಿ, ಕುತ್ಕೊಳ್ಳೋಣ, ಚರ್ಚೆ ಮಾಡೋಣ, ಈ ರಾಜ್ಯ ಮತ್ತೆ ನಮ್ಮ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಕೈ ಜೋಡಿಸಿ ಕೆಲಸ ಮಾಡೋಣ. ಅದು ಬಿಟ್ಟು ಸುಮ್ಮನೆ ನಾವು ಟೀಕೆ ಮಾಡಬೇಕು, ಸುಮ್ಮನೆ ಮತ್ತೊಬ್ಬರ ಮೇಲೆ ಆಪಾದನೆನ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿಯನ್ನು ಹೊಂದತಕ್ಕಂಥದ್ರಿಂದ ಯಾರ ಹೊಟ್ಟೆನೂ ಕೂಡ ತುಂಬಲಿಕ್ಕಿಲ್ಲ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.